ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಗಿರಿಜಾ, ನಾನು ಅಂದರೆ ನಾನು ಮತ್ತು ನೀನು ಮಾತ್ರ, ಬೇರೆ ಯಾರು ಬರೋ ಅವಶ್ಯಕತೆ ಇಲ್ಲ ಅಂತಾರೆ ನಂದನ್. ಅಲ್ಲ ರೀ ಅಂತಾರೆ ಗಿರಿಜಾ. ಹೋದ ಸಲ ಹೋದಾಗ ಇವಳು ಯಾರು ಏನು ಅಂತೆಲ್ಲ ಕೇಳಿ ತಾನೇ ಸಮಸ್ಯೆ ಶುರುವಾಗಿದ್ದು, ಮತ್ತೆ ಆ ಸಮಸ್ಯೆ ಶುರುವಾಗೋದು ಬೇಡ. ಈಗ ಅದರಿಂದ ಮಾಧವಂಗೆ ಬಂದಿರೋ ಈ ಸಂಬಂಧನೂ ಹಾಳಾಗಬೇಕಾ ಹೇಳು ಅಂತಾರೆ ನಂದನ್. ಅಲ್ಲ ರೀ, ಹೇಗೋ ನಾವು ನಡೆದಿರೋ ವಿಷಯ ಎಲ್ಲ ಅವ್ರ ಹತ್ರ ಹೇಳ್ತಿದ್ದೀವಲ್ಲ ಅಂತಾರೆ ಗಿರಿಜಾ. ಈಗೇನು ನೀನು ಬರ್ತೀಯಾ ಇಲ್ಲ ನಾನೇ ಹೋಗಿ ಬರಲಾ ಅಂತಾರೆ ನಂದನ್. ಗಿರಿಜಾ ಮೀನಾ ಮುಖ ಮುಖ ನೋಡ್ತಾರೆ. ತಡ ಆಗ್ತಿದೆ, ಬೇಗ ರೆಡಿ ಆಗುವಂತ ನಂದನ್ ಹೋಗ್ತಾರೆ. ಈಚೆ ಅಮೂಲ್ಯ ಕಾಲೇಜಿಗೆ ಬರ್ತಾಳೆ. ಆಗ ಅಲ್ಲಿರೋ ಸಿದ್ದು ಫ್ರೆಂಡ್ಸ್ನ ನೋಡಿ, ಏಯ್ ನಿಂತ್ಕೊಳ್ಳು ಅಂತ ಅವ್ನ ಕಾಲರ್ ಪಟ್ಟಿನ ಹಿಡಿದು, ಎಲ್ಲೋ ಸಿದ್ದು ಹೇಳೋ, ಎಲ್ಲಿ ಹಾಳಾದ ಹೋದ ಅವನು ಅಂತಾಳೆ. ಈಚೆ ಅದನ್ನು ನೋಡಿ ವಲ್ಲಭ ಫ್ರೆಂಡ್, ಮಗ ಕರಿಬೇಕು, ಯಾರ ಜೊತೆನೋ ಜಗಳ ಮಾಡ್ತಿದ್ದಾಳೆ ಅಂತಾರೆ. ಹೇಳು, ಆ ಈಡಿಯಟ್ ಎಲ್ಲಿದ್ದಾನೆ ಹೇಳು ಅಂತಾಳೆ ಅಮೂಲ್ಯ. ಅವನು ಎಲ್ಲಿದ್ದಾನೆ ಅಂತ ನನಗೆ ಗೊತ್ತಿಲ್ಲ, 3-4 ದಿನದಿಂದ ಅವನು ನನಗೆ ಸಿಕ್ಕಿಲ್ಲ ಅಂತಾನೆ ಫ್ರೆಂಡ್. ಕಾಲ್ ಮಾಡು ಅವನಿಗೆ, ಅವನ ಹತ್ರ ನಾನು ಮಾತಾಡಬೇಕು, ಸುಮ್ಮನೆ ಬಿಡಲ್ಲ ಅವನ್ನ ಅಂತಾಳೆ ಅಮೂಲ್ಯ. ಕಾಲ್ ಮಾಡಿದೆ ಅಮ್ಮು, ಸ್ವಿಚ್ ಆಫ್ ಅಂತ ಬರ್ತಿದೆ ಅಂತಾನೆ ಫ್ರೆಂಡ್. ಏಯ್ ನೀವೆಲ್ಲ ಎಷ್ಟು ಕ್ಲೋಸ್ ಆಗಿದ್ದೀರಾ ಅಂತ ನನಗೆ ಗೊತ್ತು ಕಣೋ, ಇದ್ರ ಮಧ್ಯದಲ್ಲಿ ಅವನು ಪಾಪ ಬೇಜಾರಾಗಿದ್ದಾನೆ, ಅವನಿಗೆ ಯಾರೂ ಇಲ್ಲ ಅಂತ ಬಂದು ಹೇಳಿದ್ದು ನೀನೇ ತಾನೇ, ಈಗ ಇದ್ದಕ್ಕಿದ್ದ ಹಾಗೆ ನಿನಗೂ ಹೇಳಿದೆ ಎಲ್ಲಿಗೆ ಹೋದ್ನ ಅವನು, ಸುಳ್ಳು ಹೇಳಿದರೆ ಸಾಯಿಸ್ಬಿಡ್ತೀನಿ ಅಂತಾಳೆ ಅಮೂಲ್ಯ. ಅವನು ಬೇಜಾರಾಗಿದ್ದಾನ ನೋಡಿ ನಾನು ಹರಿ ನಿನ್ನ ಹತ್ರ ಬಂದು ಅವನ ಹತ್ರ ಹೋಗಿ ಟೈಮ್ ಸ್ಪೆಂಡ್ ಮಾಡು ಅಂದಿದ್ದು ನಿಜ, ಆದರೆ ಈಗ ಅವನು ಎಲ್ಲಿದ್ದಾನೆ ಅಂತ ಗೊತ್ತಿಲ್ಲ ಅಮ್ಮು ಅಂತಾನೆ ಫ್ರೆಂಡ್. ಆಗ ವಲ್ಲಭ ಬಂದು ಅಮೂಲ್ಯ ಹತ್ರ, ಏ ಕಮಂಗಿ ಯಾಕೆ ಸುಮ್ಮನೆ ಸೀನ್ ಕ್ರಿಯೇಟ್ ಮಾಡ್ತಿದ್ಯಾ ಅಂತಾನೆ ವಲ್ಲಭ. ಸಿದ್ದುಗೆ ಅಂತ ಅಮೂಲ್ಯ ಹೇಳುವಾಗ, ಸಿದ್ದು ಮೋಸ ಮಾಡಿರೋದು ನನಗೆ ಗೊತ್ತು, ನಿನಗೆ ಗೊತ್ತು, ನೀನು ಹೀಗೆ ಕೂಗಾಡಿ ಎಗರಾಡಿದರೆ ಎಲ್ರಿಗೂ ಗೊತ್ತಾಗುತ್ತೆ, ಗೊತ್ತಾದರೆ ಎಲ್ಲರೂ ನಿನ್ನ ಆಡ್ಕೋತಾರೆ ಅಂತಾನೆ ವಲ್ಲಭ. ಇವರಿಗೆ ಗೊತ್ತಿರುತ್ತೆ, ಕೇಳಿ ಆ ನನ್ನ ಮಗನ್ನ ಹುಡುಕಿ ಅವನಿಗೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ ಅಂತಾಳೆ ಅಮೂಲ್ಯ. ಫಸ್ಟ್ ಬುದ್ಧಿ ನೀನು ಕಲಿ, ಅವನು ಹೇಗಾದರೂ ಹಾಳಾಗಿ ಹೋಗ್ತಾನೆ, ಸುಮ್ಮನೆ ಎಲ್ಲರ ಮುಂದೆ ಎಲ್ಲರ ವಿಷಯ ನೀನೇ ಹೇಳ್ಕೊಂಡು ನಿನ್ನ ಮರ್ಯಾದೆನ ನೀನೇ ಕಳ್ಕೊಬೇಡ. ಕಾಲೇಜಿಗೆ ಬಂದ, ಪಾಠ ಕೇಳ್ದ, ಮನೆಗೆ ಹೋದ ಅಷ್ಟೇ ನಡಿ ಅಂತ ಅವಳ ಕೈನ ಹಿಡ್ಕೊಂಡು ಎಳ್ಕೊಂಡು ಹೋಗ್ತಾನೆ ವಲ್ಲಭ. ಆಗ ವಲ್ಲಭನ ಫ್ರೆಂಡ್ಸ್, ಏನು ಮಗ ಇದು, ಇಬ್ಬರು ಬಾಯಿ ತೆಗೆದ್ರೆ ಜಗಳ ಆಡ್ತಿದ್ರು, ಇವಾಗ ನೋಡಿದರೆ ಕೈ ಕೈ ಹಿಡ್ಕೊಂಡು ಜೊತೆ ಹೋಗ್ತಿದ್ದಾರೆ ಅಂತಾರೆ. ಮುಂಚೆ ನಂದನ್ ಹುಡುಗಿ ನೋಡೋಕ್ಕೆ ಹುಡುಗಿ ಮನೆಗೆ ಗಿರಿಜಾ ಜೊತೆ ಬರ್ತಾರೆ. ಬ್ರೋಕರ್ ಮಂಜಯ್ಯನವರು ಶಾಮಣ್ಣನ ಮಗಳು ಇದ್ದಾಳೆ ನೋಡ್ಕೊಂಡು ಬನ್ನಿ ಅಂದಾಗ ನಾನು ಯಾರು ಅಂತ ಅಂದ್ಕೊಂಡೆ, ನೀವು ಅಂತ ನನಗೆ ಗೊತ್ತೇ ಆಗಿರಲಿಲ್ಲ, ನೀವು ನನ್ನ ಅಂಗಡೀಲಿ ಡೆಲಿವರಿ ತಗೋತೀರಲ್ವಾ ಅಂತಾರೆ ನಂದನ್. ಹೌದು ನಂದಣ್ಣ, ಮಂಜಣ್ಣ ನಿಮ್ಮ ಹೆಸರು ಹೇಳಿದಾಗ ಈ ಸಂಬಂಧ ಓಕೆ ಅಂದ್ಬಿಟ್ಟೆ ನಾನು, ಯಾಕೆಂದರೆ ಎಷ್ಟೋ ವರ್ಷಗಳಿಂದ ನಿಮ್ಮ ಜೊತೆ ವ್ಯವಹಾರ ಮಾಡ್ತಾಯಿದ್ದೀನಿ, ಇಲ್ಲಿವರೆಗೂ ಒಂದು ರೂಪಾಯಿ ಆಚೆ ಈಚೆ ಆಗಿಲ್ಲ, ನಿಮ್ಮದು ಕ್ವಾಲಿಟಿ ಅಂದರೆ ಕ್ವಾಲಿಟಿ, ದುಡ್ಡಿನ ವಿಷಯದಲ್ಲಂತೂ ಮಾತೇ ಆಡೋಂಗಿಲ್ಲ ಬಿಡಿ, ನೀವು ಪ್ರೊಫೆಷ್ನಲ್ ಲೈಫಲ್ಲಿ ಹಾಗಿದ್ದೀರಾ ಅಂದರೆ ಪರ್ಸ್ನಲ್ ಲೈಫಲ್ಲಿ ಹಾಗೇ ಇರ್ತೀರಾ ಅಂತ ಕಣ್ಣು ಮುಚ್ಕೊಂಡು ನಂಬೋದು, ಅದಕ್ಕೆ ನಾನು ಓಕೆ ಅಂದ್ಬಿಟ್ಟೆ ಅಂತಾರೆ ಶಾಮಣ್ಣ. ನೀವು ನನ್ನ ಮೇಲೆ ಇಟ್ಟಿರೋ ನಂಬಿಕೆ ನೋಡಿ ನನಗೆ ತುಂಬ ಸಂತೋಷ ಆಗ್ತಿದೆ ಅಂತಾರೆ ನಂದನ್. ಹೌದು, ನೀವು ನಮ್ಮ ಶ್ರೀಮತಿಯವರು ಮಾತ್ರ ಬಂದಿದ್ದೀರಾ, ನಿಮ್ಮ ಮಗ ಮನೆಯವರು ಯಾರೂ ಬಂದಿಲ್ಲ ಅಂತಾರೆ ಶಾಮಣ್ಣ. ಶಾಮಣ್ಣ, ನಾನು ನಿಮ್ಮ ಹತ್ರ ಬೇರೆ ವಿಷಯ ಮಾತಾಡಬೇಕಾಗಿತ್ತು, ಅದಕ್ಕೆ ನಾನು ಗಿರಿಜಾ ಮಾತ್ರ ಬಂದ್ವಿ ಅಂತಾರೆ ನಂದನ್. ಏನು ಹೇಳಿ ಅಂತಾರೆ ಶಾಮಣ್ಣ.
ನನಗೆ ಮೂರು ಜನ ಗಂಡುಮಕ್ಕಳು. ಅದರಲ್ಲಿ ಹಿರಿಮಗ ಮಾಧವನಿಗೆ ಹೆಣ್ಣು ನೋಡೋಕ್ಕೆ ನಾನು ಬಂದಿರೋದು. ಅವನಿಗೆ ಇಬ್ಬರು ತಮ್ಮಂದಿರಿದ್ದಾರೆ. ಅವರಿಬ್ಬರು ಪ್ರೀತಿ ಮಾಡಿ ಮದುವೆ ಆಗಿದ್ದಾರೆ. ಇದಕ್ಕೂ ಮುಂಚೆನೂ ಮಾಧವಂಗೆ ಹೆಣ್ಣು ಕೇಳೋಕ್ಕೆ ಹೋದಾಗ ತಮ್ಮಂಗೆ ಮದುವೆ ಆಗಿದೆ, ಅಣ್ಣಂಗೇನೋ ಸಮಸ್ಯೆ ಇದೆ ಅಂದ್ಕೊಂಡು ಸಂಬಂಧ ಮುಂದುವರಿಲಿಲ್ಲ. ಇಷ್ಟರ ಮೇಲೆ ಮೂರನೇ ಮಗನು ಲವ್ ಮಾಡಿಕೊಂಡು ಅನಿವಾರ್ಯವಾಗಿ ಅವನಿಗೆ ಮದುವೆ ಮಾಡಿಸ್ಬೇಕಾಯಿತು ಶಾಮಣ್ಣ. ಅದಕ್ಕೆ ನಾವು ಮನೆಯವರೆಲ್ಲ ಕರ್ಕೊಂಡು ಬರೋದು, ನೀವು ಆಮೇಲೆ ವಿಷಯ ಗೊತ್ತಾಗಿ ಸಂಬಂಧ ಬೇಡ ಅನ್ನೋದು ಇವೆಲ್ಲ ಯಾಕೆ ಅಂತಲೇ ನಾವಿಬ್ಬರೇ ಬಂದು ನಿಮಗೆ ವಿಷಯ ಮುಟ್ಟಿಸ್ತಿದ್ವಿ ಶಾಮಣ್ಣ. ಇನ್ನೊಂದು ಸಲ ಹೇಳಿಬಿಡ್ತೀನಿ, ನನ್ನ ಹಿರಿ ಮಗ ಮಾಧವಂಗೆ ಯಾವ ಆರೋಗ್ಯ ಸಮಸ್ಯೆನೂ ಇಲ್ಲ, ಯಾವ ಥರದ ಜಾತಕದ ದೋಷನೂ ಇಲ್ಲ. ತಮ್ಮಂದ್ರಿಗೆ ಮದುವೆಯಾಗಿ ಅಣ್ಣಂಗೆ ಮದುವೆ ಆಗಿಲ್ಲ ಅಂದ ತಕ್ಷಣ ಎಲ್ಲರೂ ಏನೇನೋ ಅನ್ಕೋತಿದ್ದಾರೆ. ಆ ಥರ ಎಲ್ಲ ಏನೂ ಇಲ್ಲ. ನೀವು ಬೇಕಿದ್ದರೆ ಊರಲ್ಲಿ ಯಾರನ್ನಾದರೂ ವಿಚಾರಿಸಿ, ಇಲ್ಲ ಅಂದರೆ ನೀವೇ ಮಾಧವನ ಜಾತಕನ ತೋರಿಸಿ ಅಂತಾರೆ ನಂದನ್. ಅಯ್ಯೋ ಇಷ್ಟೇನಾ, ಏನು ನಂದಣ್ಣ ನೀವು ಇಷ್ಟಕ್ಕೆಲ್ಲ ತಲೆ ಬಿಸಿ ಮಾಡ್ಕೊಂಡಿದ್ದೀರಾ, ಇಂಥ ಕಾರಣಕ್ಕೆಲ್ಲ ಸಂಬಂಧ ಬೇಡ ಅನ್ನುವಷ್ಟು ದಡ್ಡ ಅಲ್ಲ ನಾನು ಅಂತಾರೆ ಶಾಮಣ್ಣ. ಹೌದು, ನಿಮ್ಮ ಎರಡನೇ ಮಗಂಗೆ ಯಾವ ಊರಿಂದ ಹುಡುಗಿ ತಂದಿರೋದು ಅಂತಾರೆ ಹುಡುಗಿ ಅಮ್ಮ. ಇದೇ ಊರಿನವಳು, ಅವಳು ಗೌರ್ಮೆಂಟ್ ಕೆಲಸದಲ್ಲಿದ್ದಾಳೆ ಅಂತಾರೆ ಗಿರಿಜಾ. ಮೂರನೇ ಅವನ ಹೆಂಡತಿ ಅಂತ ನಂದನ್ ಹೇಳಿದಾಗ ಬೇರೆ ಯಾವರ ಅಲ್ಲ, ನಮ್ಮ ಅಣ್ಣನ ಮಗಳನ್ನೇ ತಂದ್ಕೊಂಡಿರೋದು, ಅವರಿಬ್ಬರು ಇಷ್ಟಪಟ್ಟಿದ್ರು, ನಮ್ಮ ಅಣ್ಣಂದಿರು ನಿಮಗೆ ಗೊತ್ತಿರಬೇಕು, ಸೂರ್ಯಕಾಂತ್ ಚಂದ್ರಕಾಂತ್ ಅಂತ ಅಂತಾರೆ ಗಿರಿಜಾ. ಆಗ ನಂದನ್ ಸಿಟ್ಟಿಂದ ಹೆಂಡತಿಗೆ ನೋಡ್ತಾರೆ. ಹೌದಾ, ಸೂರ್ಯಕಾಂತ್ ಚಂದ್ರಕಾಂತ್ ಗೊತ್ತು, ನಾನು ಅವ್ರ ಹತ್ರ ವ್ಯವಹಾರ ಇಟ್ಕೊಂಡಿದ್ದೀನಿ. ಏನೇ ಹೇಳಿ ಅದೃಷ್ಟವಂತರು ನೀವು, ಎಷ್ಟು ಜನಕ್ಕೆ ಈ ಥರ ಸಂಬಂಧದಲ್ಲಿ ಹೆಣ್ಣು ತರೋ ಭಾಗ್ಯ ಸಿಗುತ್ತೆ. ಒಳ್ಳೆ ಕೆಲಸ ಮಾಡಿದರೆ ಬಿಡಿ, ನನ್ನ ಮಗಳನ್ನು ಕರೆಸ್ಲಾ, ಸಾವಿತ್ರಿ ಮಗಳನ್ನು ಕರ್ಕೊಂಡು ಬಾ ಅಂತಾರೆ ಶಾಮಣ್ಣ. ಮಗಳನ್ನು ಕರ್ಕೊಂಡು ಬರ್ತಾರೆ. ಬಾ ಅಮ್ಮ ಕೂತ್ಕೊ ಅಂತಾರೆ ಗಿರಿಜಾ. ಕೂತ್ಕೋತಾಳೆ ಹುಡುಗಿ. ಏನಮ್ಮ ನಿನ್ನ ಹೆಸರು ಅಂತಾಳೆ ಗಿರಿಜಾ. ಕವಿತಾ ಅಂತಾಳೆ ಹುಡುಗಿ. ಮಾಧವ ಕವಿತಾ ಹೆಸರು ಎಷ್ಟು ಚೆನ್ನಾಗಿ ಹೊಂದಾಣಿಕೆ ಆಗ್ತಿದೆ ಅಲ್ವಾ ಅಂತಾರೆ ಗಿರಿಜಾ. ಹಾಗಿದ್ರೆ ನಮ್ಮ ಜ್ಯೋತಿಷ್ಯರನ್ನ ಕೇಳಿ ಒಂದಿನ ತಾಂಬೂಲ ಬದಲಾಯಿಸ್ಕೊಳ್ಳೋಣ, ಅದಕ್ಕೂ ಮುಂಚೆ ನಿಮ್ಮ ಮಗನ್ನ ಕರ್ಕೊಂಡು ಬನ್ನಿ ಅಂತಾರೆ ಶಾಮಣ್ಣ. ನಾನು ಒಪ್ಪಿದ ಮೇಲೆ ಅವನು ಒಪ್ಪಿದ ಹಾಗೆ ಅಂತಾರೆ ನಂದನ್. ಹಾಗಲ್ಲ, ನನ್ನ ಮಗಳು ಹುಡುಗನ ನೋಡಿ ಒಪ್ಕೊಳ್ಬೇಕಲ್ವಾ ಅಂತಾರೆ ಶಾಮಣ್ಣ. ಸರಿ, ನೀವು ಯಾವಾಗ ಕರ್ಕೊಂಡು ಬಾ ಅಂತೀರೋ ಆವಾಗ ಕರ್ಕೊಂಡು ಬರ್ತೀನಿ ಅಂತಾರೆ ನಂದನ್. ಇವತ್ತು ಮಗಳು ಕೆಲಸಕ್ಕೆ ರಜೆ ಹಾಕಿದ್ಲು, ನಾಳೆ ಕೆಲಸಕ್ಕೆ ರಜೆ ಸಿಕ್ಕಿದರೆ ಸಂಜೆ ಒಳಗೆ ಫೋನ್ ಮಾಡ್ತೀವಿ, ನೀವು ಕರ್ಕೊಂಡು ಬರ್ಬೋದು, ಇಲ್ಲ ಅಂದರೆ ಭಾನುವಾರ ಕರ್ಕೊಂಡು ಬನ್ನಿ ಅಂತಾರೆ ಶಾಮಣ್ಣ. ಸರಿ ಶಾಮಣ್ಣ, ಇನ್ನು ನಾವು ಹೊರಡ್ತೀವಿ ಅಂತ ನಂದನ್ ಗಿರಿಜಾ ಬರ್ತಾರೆ. ಈಚೆ ಕಾಲೇಜಲ್ಲಿ ಎಲ್ಲರೂ ಪಾಠ ಕೇಳುವಾಗ ಲೆಕ್ಚರರ್ ಒಂದು ನೋಟಿಸ್ ಓದ್ತಾರೆ. ಸದ್ಯದಲ್ಲೇ ಕಲ್ಚರಲ್ ಫೆಸ್ಟ್ ಸ್ಟಾರ್ಟ್ ಆಗ್ತಿದೆ. ಕಲ್ಚರಲ್ ಹೆಡ್ ಆಗಿ ಹೊಸದಾಗಿ ಶ್ರೀದೇವಿ ಅಂತ ಜಾಯ್ನ್ ಆಗಿದ್ದಾರೆ, ಶ್ರೀದೇವಿ ಅವರನ್ನು ಬರೋಕೆ ಹೇಳಿ ಅಂತಾರೆ. ಆಗ ಒಬ್ಬರು ಬಂದು ಹಲೋ ಫ್ರೆಂಡ್ಸ್ ಅಂತಾರೆ. ಏನು ಇದು ಶ್ರೀದೇವಿ ಅಂತ ಮೂದೇವಿ ಬರ್ತಿದೆ ಅಂತಾನೆ Vallabha. Friends, students, singing, dance, drama, debate ಯಾವುದರಲ್ಲಿ ಯಾರಿಗೆ ಇಂಟ್ರೆಸ್ಟ್ ಇದೆ ಅವರು ಭಾಗವಹಿಸ್ಬೋದು ಅಂತಾರೆ. ಇನ್ನು ಒಂದು ತಿಂಗಳು ಮಾತ್ರ ಕಾಲೇಜ್ ಫೆಸ್ಟ್ಗೆ ಟೈಮ್ ಇದೆ, ಯಾರಿಗೆ ಆ್ಯಕ್ಟ್ ಮಾಡೋಕ್ಕೆ ಇಂಟ್ರೆಸ್ಟ್ ಇದೆಯೋ ಅವ್ರ ಹೆಸರನ್ನು ರಿಜಿಸ್ಟರ್ ಮಾಡಿಸ್ಕೊಳ್ಳಿ ಅಂತಾರೆ ಶ್ರೀದೇವಿ ಸರ್. ಸರ್ ಈ ಸಲ ನಾಟಕ ಮಾಡಿಸ್ತಾರೆ, ಹೆಸರು ಕಿತ್ತೂರು ರಾಣಿ ಚೆನ್ನಮ್ಮ ಅಂತಾರೆ. ಯಾರು ಕಿತ್ತೂರು ರಾಣಿ ಚೆನ್ನಮ್ಮ ಪಾಠ ಮಾಡ್ತೀರಾ ಅಂತಾರೆ ಶ್ರೀದೇವಿ. ಎಲ್ಲರೂ ಅಮೂಲ್ಯ ಅಮೂಲ್ಯ ಅಂತ ಕೂಗ್ತಾರೆ. ಯಾರು ಈ ಅಮೂಲ್ಯ, ಪ್ಲೀಸ್ ಸ್ಟ್ಯಾಂಡ್ ಅಪ್ ಅಂತಾರೆ ಶ್ರೀದೇವಿ. ಅಮೂಲ್ಯ ನಿಂತ್ಕೋತಾಳೆ. ಹೋ ಹೋ, ನೀನು ಚೆನ್ನಮ್ಮ ಕ್ಯಾರೆಕ್ಟರ್ ಮಾಡ್ತೀಯಾ ಅಂತಾರೆ ಶ್ರೀದೇವಿ. ಆಗ ವಲ್ಲಭ ನಗ್ತಾನೆ.
ಏಯ್ ಯಾಕೋ ನಗ್ತಿದ್ಯಾ, ಎದ್ದೇಳೋ ಮೇಲೆ, ಯಾಕೋ ನಕ್ಕಿದ್ದು ಅಂತಾರೆ ಶ್ರೀದೇವಿ. ಇವರು ಕಿತ್ತೂರು ರಾಣಿ ಚೆನ್ನಮ್ಮನ, ಇವಳು ನೋಡಿದರೆ ಆ ಕ್ಯಾರೆಕ್ಟರ್ ಪ್ಲೇ ಮಾಡ್ತಾಳೆ ಅನ್ನಿಸ್ತಾ ಇದೆಯಾ ನಿಮಗೆ? ಕಾಮಿಡಿ ಮಾಡಬೇಡಿ ಸರ್ ಪ್ಲೀಸ್ ಅಂತಾನೆ ವಲ್ಲಭ. ಎಲ್ಲರೂ ನಗ್ತಾರೆ. ಸ್ಟಾಪ್ it ಅಂತ ಕೂಗ್ತಾರೆ. ತಲೆ ಯಾರ ಮನೆ ಸೊತ್ತು ಅಲ್ಲ ಅಂತಾರೆ ಶ್ರೀದೇವಿ. ಸರಿ, ಅವಳನ್ನು ಹಾಕ್ಕೊಂಡು ಪಿಕ್ಚರ್ ಮಾಡಿದರೆ ಅದು ಒಂದಿನನೂ ಓಡಲ್ಲ ಸರ್. ಆಮೇಲೆ ನೀವೇ ಡೈರೆಕ್ಷನ್ ಮಾಡಬೇಕಾಗುತ್ತೆ, ನೀವೇ ಕ್ಯಾಮೆರಾ ಇಡಬೇಕಾಗುತ್ತೆ, ನೀವೇ ಪ್ರೊಡ್ಯೂಸರ್ ಮಾಡಬೇಕಾಗುತ್ತೆ, ಕೊನೆಗೊಂದಿನ ನೀವೇ ರಿಲೀಸ್ ಮಾಡಿ ಥಿಯೇಟ್ರಲ್ಲಿ ನೀವೊಬ್ಬರೇ ನೋಡಬೇಕಾಗುತ್ತೆ ಅಂತಾನೆ ವಲ್ಲಭ. ಅಮೂಲ್ಯ, ನೀನು ಕಿತ್ತೂರು ರಾಣಿ ಚೆನ್ನಮ್ಮ, ಏಯ್ ಬರ್ಕೊಳ್ಳಿ ಅವಳ ಹೆಸರನ್ನು, ಇಷ್ಟೆಲ್ಲ ಮಾತಾಡ್ತಿದ್ಯಲ್ಲ ನೀನು ನಾಮಧೇಯ ಏನು ಅಂತಾರೆ ಶ್ರೀದೇವಿ. ವಲ್ಲಭ, ಸಕಲ ಕಲಾ ವಲ್ಲಭ ಅಂತಾನೆ ವಲ್ಲಭ. ಬರ್ಕೊಳ್ಳಿ ವಲ್ಲಭನ ಹೆಸರು ಅಂತಾರೆ ಶ್ರೀದೇವಿ. ಸರ್ ನನಗೆ ಯಾವ ಕ್ಯಾರೆಕ್ಟರ್ ಸರ್ ಅಂತಾನೆ ವಲ್ಲಭ. ತಮಗೆ ಜೂನಿಯರ್ ಆರ್ಟಿಸ್ಟ್ ಕ್ಯಾರೆಕ್ಟರ್, ಕೈಯಲ್ಲಿ ಈಟಿ ಹಿಡ್ಕೊಂಡು ನಮಸ್ಕಾರ ಮಾಡಬೇಕು ಅಂತಾರೆ ಶ್ರೀದೇವಿ. ಸರ್ ಜೂನಿಯರ್ ಆರ್ಟಿಸ್ಟಾ ಅಂತಾನೆ ವಲ್ಲಭ. ಇದು ಕೊಟ್ಟಿದ್ದೇ ಜಾಸ್ತಿ ಆಯಿತು, ಸಿಡಾನ್ ಅಂತ ಕೂಗ್ತಾರೆ ಶ್ರೀದೇವಿ. ಸ್ಟೂಡೆಂಟ್ಸ್ ಬೇರೆ ಯಾರಿಗಾದರೂ ಏನಾದರೂ ಹೇಳೋದಿದೆಯಾ ಅಂತಾರೆ. ನಂದೊಂದು ಪ್ರಶ್ನೆ ಇದೆ ಅಂತ ವಲ್ಲಭ ಫ್ರೆಂಡ್ ನಿಂತ್ಕೋತಾನೆ. ನೀವ್ಯಾಕೆ ಸರ್ ಶ್ರೀದೇವಿ ಅಂತ ಲೇಡೀಸ್ ಹೆಸರು ಇಟ್ಕೊಂಡಿದ್ದೀರಾ ಅಂತಾನೆ. ನಮ್ಮ ತಂದೆ ಹೆಸರು ಶ್ರೀಪದ, ತಾಯಿ ಹೆಸರು ದೇವಿ. ತಂದೆಯಿಂದ ಶ್ರೀ ತೆಗೆದು ತಾಯಿಯಿಂದ ದೇವಿ ತೆಗೆದು ಎರಡನ್ನು ಕಂಬೈನ್ ಮಾಡಿ ಶ್ರೀದೇವಿ ಅಂತ ಇಟ್ಕೊಂಡಿದ್ದೀನಿ. ಸ್ಟೂಡೆಂಟ್ಸ್ ನೆಕ್ಸ್ಟ್ ಕ್ಲಾಸಲ್ಲಿ ಸಿಗೋಣ ಅಂತ ಶ್ರೀದೇವಿ ಹೋಗ್ತಾರೆ. ಈಚೆ ಚಂದ್ರಕಾಂತ್ಗೆ ಶಾಮಣ್ಣ ಕಾಲ್ ಮಾಡ್ತಾರೆ. ಹೇಳಿ ಶಾಮಣ್ಣ, ಡೆಲಿವರಿ ಆಗಿಲ್ವಾ ಇನ್ನು ಅಂತಾರೆ ಚಂದ್ರಕಾಂತ್. ನಾನು ವ್ಯವಹಾರ ಮಾತಾಡೋಕ್ಕೆ ಫೋನ್ ಮಾಡಿಲ್ಲ ಚಂದ್ರಕಾಂತ್ ಅವರೇ, ಸ್ವಲ್ಪ ಪರ್ಸ್ನಲ್ ಆಗಿ ಮಾತಾಡಬೇಕಾಗಿತ್ತು. ನಿಮ್ಮ ಭಾವ ಇದ್ದಾರಲ್ಲ, ಅವ್ರು ಇವತ್ತು ಹೆಣ್ಣು ಕೇಳೋಕ್ಕೆ ಅಂತ ನಮ್ಮ ಮನೆಗೆ ಬಂದಿದ್ದರು ಅಂತಾರೆ ಶಾಮಣ್ಣ. ಯಾವ ಭಾವ? ನಮಗೆ ಯಾರೂ ಭಾವ ಇಲ್ವಲ್ಲ ಅಂತಾರೆ ಚಂದ್ರಕಾಂತ್. ನಂದಣ್ಣ ನಿಮ್ಮ ಭಾವ ಅಲ್ವಾ, ನಿಮ್ಮ ತಂಗಿನೇ ತಾನೇ ಅವರಿಗೆ ಕೊಟ್ಟಿರೋದು ಅಂತಾರೆ ಶಾಮಣ್ಣ. ಯಾರೇ ಹೇಳಿದ್ದು ನಿಮಗೆ ಅವ್ರು ನನ್ನ ಭಾವ ಅಂತ? ಮನೆ ಹಾಳು ಮಗನ ತಂಗಿನ ತಲೆ ಕೆಡಿಸಿ 30 ವರ್ಷದಿಂದ ಓಡಿಸ್ಕೊಂಡು ಹೋದ. ಆ ಕ್ಷಣದಿಂದ ತಂಗಿ ಜೊತೆ ಸಂಬಂಧ ಕಳ್ಕೊಂಡಿದ್ದೀವಿ ನಾವು. ಅವನ ಕಂಡ್ರೆ ನಮಗೆ ಆಗೋದಿಲ್ಲ. ನಮ್ಮ ಮನೇಲಿ ಕೆಲಸ ಮಾಡ್ಕೊಂಡಿದ್ದವನು ನಮ್ಮ ನಂಬಿಕೆಗೆ ದ್ರೋಹ ಮಾಡಿ ನಮ್ಮ ತಂಗಿನ ಓಡಿಸ್ಕೊಂಡು ಹೋಗಿ ಮದುವೆ ಆದರೆ ನಾವು ಅವನ್ನ ಭಾವ ಅಂತ ಒಪ್ಕೋಬೇಕಾ? ಹೌದು, ನೀವು ನಿಮ್ಮ ಮಗಳನ್ನು ಅವನ ಮಗನಿಗೆ ಕೊಡ್ತಿದ್ದೀರಾ? ಬೇಡ ಶಾಮಣ್ಣ, ಅವನೊಬ್ಬ ದೊಡ್ಡ ಹಣಬಾಕ, ಅವನ ಜೊತೆ ಸಂಬಂಧ ಬೆಳೆಸೋಕೆ ಹೋಗಬೇಡಿ ನೀವು. ಇಷ್ಟು ವರ್ಷ ನೀವು ಕಷ್ಟಪಟ್ಟು ಸಂಪಾದನೆ ಮಾಡಿದ್ದೆಲ್ಲ ನುಂಗಿ ನೀರು ಕುಡ್ಬಿಡ್ತಾನಷ್ಟೇ ಅವನು. ಅವನ ಮಗನೂ ಅವನ ಥರನೇ ನಮ್ಮ ಮಗಳನ್ನ ಓಡಿಸ್ಕೊಂಡು ಹೋಗಿ ಮದುವೆ ಆಗಿದ್ದಾನೆ. ಬರೀ ಮದುವೆ ಆಗಿದ್ದು ಮಾತ್ರ ಅಲ್ಲ, ನಮ್ಮ ಮನೇಲಿದ್ದ ಕೋಟ್ಯಾಂತರ ರೂಪಾಯಿ ಒಡವೆನ ಎತ್ಕೊಂಡು ಹೋಗಿದ್ದಾನೆ. ಆ ಮನೆಯಲ್ಲಿ ಒಬ್ಬರೂ ಸರಿ ಇಲ್ಲ ಸ್ವಾಮಿ, ದುಡ್ಡಿನ ದುರಾಸೆ ಅವರಿಗೆ, ಜೊತೆಗೆ ದುರಹಂಕಾರ ಬೇರೆ. ಇಷ್ಟೇ ಸಾಕಾ, ಇನ್ನೂ ಏನಾದರೂ ಬೇಕಾ ಅಂತಾರೆ ಚಂದ್ರಕಾಂತ್. ನನಗೇನು ಹೇಳಬೇಕೋ ಗೊತ್ತಾಗ್ತಿಲ್ಲ ಚಂದ್ರಕಾಂತ್ ಅವರೇ, ನಂದ ಒಳ್ಳೆ ಮನುಷ್ಯ ಅಂತ ಅಂದ್ಕೊಂಡಿದ್ದೆ ಅಂತಾರೆ ಶಾಮಣ್ಣ. ಹಾಗನ್ಕೊಂಡ್ರೆ ನಿಮ್ಮ ದಡ್ತನ. ಅವನ ಪಾಪದ ಮುಖ ನೋಡಿ ದೂರವೇ ದಯವಿಟ್ಟು ಮರಳಾಗಬೇಡಿ ನೀವು. ಬೇಕಿದ್ದರೆ ಸುತ್ತಮುತ್ತ ಇರೋ 4 ಜನನ ವಿಚಾರಿಸಿ. ನಿಮ್ಮ ಮಗಳನ್ನು ಅವನಿಗೆ ಮಗನಿಗೆ ಕೊಡೋದು ಒಂದು, ಹಾಳಾದ ಬಾವಿಗೆ ತಳ್ಳೋದು ಒಂದೇ, ಇದ್ರ ಮೇಲೆ ನಿಮ್ಮಿಷ್ಟ ಅಂತ ಕಾಲ್ ಕಟ್ ಮಾಡ್ತಾರೆ ಚಂದ್ರಕಾಂತ್. ಈಚೆ ಶ್ರೀದೇವಿ ಸರ್ ನಾಟಕದ ಪ್ರಾಕ್ಟೀಸ್ಗೆ ಸೆಟ್ ರೆಡಿ ಮಾಡಿರ್ತಾರೆ. ಈಗ ಅಮೂಲ್ಯ ನೀನು ಸಿಂಹಾಸನದ ಮೇಲೆ ಬಂದು ಕೂತ್ಕೊ ಅಂತಾರೆ. ರೆಡಿನಾ, 1 2 3 ಆ್ಯಕ್ಷನ್ ಅಂತಾರೆ. ಅಮೂಲ್ಯ ಬರ್ತಾಳೆ. ವಲ್ಲಭನ ಮುಖ ನೋಡಿ ಸಿಟ್ಟಿಂದ ಸರ್ ಕಟ್ ಕಟ್ ಅಂತ ಕೂಗ್ತಾಳೆ. ಫ್ರೆಂಡ್ಸ್ ಎಲ್ಲ ನಗ್ತಾರೆ. ಏನಮ್ಮ ಆಯಿತು ಅಂತಾರೆ ಶ್ರೀದೇವಿ ಸರ್. ನೋಡಿ ಸರ್, ನನಗೆ ನಮಸ್ಕಾರನೇ ಮಾಡ್ತಿಲ್ಲ ಅಂತಾಳೆ ಅಮೂಲ್ಯ. ನನ್ನ ಕೈಲಾಗಲ್ಲ ಅಂತಾನೆ ವಲ್ಲಭ. ನಮಸ್ಕಾರ ಮಾಡು ಅಂತಾರೆ ಶ್ರೀದೇವಿ. ನಾನು ಬರಲ್ಲ ಅಂದರೂ ಈ ನಾಟಕಕ್ಕೆ ಸೇರಿಸ್ಕೊಂಡಿದ್ದೀರಾ, ಅದರಲ್ಲೂ ಈ ಮುಖಕ್ಕೆ ನಮಸ್ಕಾರ ಮಾಡಬೇಕಾ? ಇಲ್ಲಿ ಮಾಡಲ್ಲ, ಸ್ಟೇಜ್ ಮೇಲೆ ಮಾಡ್ತೀನಿ ಅಂತಾನೆ ವಲ್ಲಭ. ಸ್ಟೇಜ್ ಮೇಲೆ ಮಾಡ್ತಾನಂತೆ ಅಮೂಲ್ಯ ಅಂತಾರೆ ಸರ್. ಅದೆಲ್ಲ ಆಗಲ್ಲ, ಈಗಲೇ ಮಾಡಬೇಕು ಅಂತಾಳೆ ಅಮೂಲ್ಯ. ಹಾಗಿದ್ರೆ ನಾನು ನಾಟಕನೇ ಮಾಡಲ್ಲ ಅಂತಾನೆ ವಲ್ಲಭ. ಅವ್ನು ಮಾಡಿಲ್ಲ ಅಂದರೆ ನಾನು ಮಾಡಲ್ಲ ಸರ್ ಅಂತಾಳೆ ಅಮೂಲ್ಯ. ನೀನು ಮಾಡಿಲ್ಲ ಅಂದರೆ ಬೇರೆಯವ್ರು ಮಾಡ್ತಾರೆ ಅಂತಾನೆ ವಲ್ಲಭ. ಹೀಗೆ ಇಬ್ಬರು ಜಗಳ ಶುರು ಮಾಡ್ತಾರೆ. ಸರ್ ಸಮಾಧಾನ ಮಾಡೋಕೆ ನೋಡಿ ಶಾಕ್ನಿಂದ ಸ್ಟಾಪ್ it ಅಂತ ಕೂಗ್ತಾರೆ. ನನ್ನ ಮುಂದೆನೇ ಜಗಳ ಆಡ್ತೀರಾ, ನನಗೆ ಬ್ಲ್ಯಾಕ್ ಮೇಲ್ ಮಾಡ್ತೀರಾ, ನಿಮಗೆ ಇಂಟರ್ನಲ್ ಮಾರ್ಕ್ಸ್ ಕಟ್ ಮಾಡ್ತೀನಿ, ದಯವಿಟ್ಟು ನಾಟಕ ಮಾಡ್ರೋ ಅಂತಾರೆ ಶ್ರೀದೇವಿ ಸರ್. ಆಯಿತು ಸರ್, ಈ ಮೂದೇವಿಗೋಸ್ಕರ ಅಲ್ಲದೆ ಇದ್ದರೂ ಶ್ರೀದೇವಿಗೋಸ್ಕರನಾದರೂ ಮಾಡ್ತೀನಿ ನಾನು ಅಷ್ಟೇ, ನಿಮಗೋಸ್ಕರ ಮಾಡ್ತೀನಿ ಅಂತಾಳೆ ಅಮೂಲ್ಯ. ಅಮ್ಮು ನಿನ್ನ ಪೊಸಿಷನಲ್ಲಿ ನಿಂತ್ಕೋ, ನೀನು ನಿಂತ್ಕೋ ವಲ್ಲಭ ಅಂತಾರೆ ಸರ್. ಆಗ ಅಮೂಲ್ಯ ಮತ್ತೆ ಬಂದು ಸಿಂಹಾಸನದಲ್ಲಿ ಕೂತ್ಕೋತಾಳೆ. ಈಚೆ ವಲ್ಲಭಂಗೆ ಶ್ರೀಕಂಠ ರೌಡಿಗಳ ಜೊತೆ ಹೊಡೆಸ್ತಾನೆ. ನಂತರ ವಿಷಯ ಗೊತ್ತಾದ ಗಿರಿಜಾ ಚಂದ್ರಕಾಂತ್ ಮನೆ ಮುಂದೆ ಬಂದು ಸೂರ್ಯಕಾಂತ್ ಅಂತ ಕೂಗಿ ಅವರಿಗೆ ಸರಿಯಾಗಿಯೇ ಬೈತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.